ಬಿಜೆಪಿಯ ಮಹಿಳಾ ಮೋರ್ಚಾದಿಂದ ಇಂದು ಭಾಲ್ಕಿಯಲ್ಲಿ ಬೃಹತ್ ರೋಡ್ ಶೋ. ಬೀದರ್ ಲೋಕಸಭಾ ಕ್ಷೇತ್ರ ಗೆಲ್ಲುವ ಭರವಸೆಯಲ್ಲಿ ಶ್ರೀಮತಿ ಶೀಲಾ ಭಗವಂತ್ ಖೂಬಾ. ಕಾಂಗ್ರೆಸ್ ಕೋಟೇಯೆಲ್ಲಿ ಬಿಜೆಪಿಯ ಮತಬೇಟೆ.
ಇಷ್ಟೊಂದು ಜಾಗೃತಿ ಮೂಡಿಸಿದೆ. ಇವತ್ತು ಮೋದಿ ಸರ್ಕಾರ ಪ್ರತಿಯೊಬ್ಬ ಬಡ ಬಡ ಮಹಿಳೆಗೆ, ಬಡ ಮನೆಗೆ ಇವತ್ತು ಮೋದಿಯವರ ಒಂದು ಯೋಜನೆಯನ್ನು ಮುಟ್ಟಿದೆ. ಅದು ಆಯುಷ್ಮಾನ್ ಭಾರತ್ ಆಗಲಿ, ಅದು ಗ್ಯಾಸ್ ಯೋಜನೆ ಆಗಲಿ, ಅದು ಬೇಟಿ ಬಚಾವ್ ಬೇಟಿ ಪಡಾವ್ ಆಗಲಿ, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಲಿ, ಇಂಥ ಅನೇಕ. ಇವತ್ತು ಬೀದರದಲ್ಲಿ ಇವತ್ತು ಫಸಲ್ ಬಿಮಾ ಯೋಜನೆ, ನಮ್ಮ ನೆಚ್ಚಿನ ನಮ್ಮ ಖೂಬಾ ಸರ್ ಅವರು ಮಾಡಿರುವಂಥ ಅತಿ ಒಂದು ಇಡೀ ನಮ್ಮ ಭಾರತ ದೇಶದಲ್ಲೇ ಒಂದು ಪ್ರಸಿದ್ಧವಾದಂಥ ಫಸಲ್ ಬಿಮಾ ಯೋಜನೆ. ಇವತ್ತಿಂದ ಅನೇಕ ಯೋಜನೆಗಳನ್ನು ಇವತ್ತು ನಮ್ಮ ಸರ್ಕಾರ ಪ್ರತಿಯೊಬ್ಬ ಒಂದು ನಮ್ಮ ದೇಶದ ಪ್ರಜೆಗಳಿಗೆ ಕೊಟ್ಟಿರುವಂಥದ್ದಾಗಿದೆ. ಹಾಗಾಗಿ ಮುಂದೆ ಬರುವ ಚುನಾವಣೆಗೆ ಮೋದಿ ಸರ್ಕಾರ ಬೇಕು. ನಾವು ಅಂತ ಇಲ್ಲ, ಜನ ಅಂತ ಇದೆ. ಇವತ್ತು ಪ್ರತಿಯೊಬ್ಬ ಮಹಿಳೆ ಮತ್ತು ಪ್ರತಿಯೊಬ್ಬ ಪುರುಷರು ಇವತ್ತು ಮೋದಿ ಸರ್ಕಾರ ಬೇಕಂತ ಇದ್ದಾರೆ. ಹಾಗೂ ಇವತ್ತು ನಾವು ಭಾಲ್ಕಿಯಲ್ಲಿ ಬಂದಿದ್ದೀವಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲ ಜನರು ನಮಗೆ ಇವತ್ತು ಖುಷಿಲಿ ಏನಪ್ಪ ಅಂದರೆ ಇವತ್ತು ಸಂತೋಷದಿಂದ ನಮ್ಗೆ ಏನಪ್ಪ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ಭಾಲ್ಕಿ ಜನತೆಗೆ ನಾವು ಇನ್ನೊಂದ್ಸಲ ಕಳಕಳಿ ವಿನಂತಿ ಮಾಡ್ತೀನಿ, ಇನ್ನೊಂದು ಏಕ್ ಬಾರ್ ಮೋದಿ ಸರ್ಕಾರ ನೀವೆಲ್ಲ ಆಶೀರ್ವಾದ ಮಾಡಿ ಇವತ್ತು ಪ್ರಚಂಡ ಬಹುಮತದಿಂದ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಆದ ಶ್ರೀಮಾನ್ಯ ಭಗವಂತ್ ಖೂಬಾ ಸರ್ ಅವರಿಗೆ ಗೆಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.
ಮೇಡಮ್.
ಜನರಿಗೆ, ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ನನ್ನ ಕಳಕಳಿ ವಿನಂತಿ ಅದ. ಎಲ್ಲರೂ ಆಶೀರ್ವಾದ ನನ್ನ ಮೇಲೆ.